ಲಕ್ಷ್ಮೇಶ್ವರ ತಾಲೂಕಾ ಮಟ್ಟದ ಶ್ರೀ ಕಾಯಕಯೋಗಿ ಶಿವಯೋಗಿ ಗುರು ಶ್ರೀ ಸಿದ್ದರಾಮೇಶ್ವರರ ಎಂಟುನೂರ ಐವತ್ತೆರಡನೇ ಜಯಂತ್ಯೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಜರುಗಿತು. ವೇದಿಕೆಯ ಕಾರ್ಯಕ್ರಮ ರಂಭಾಪುರಿ ಸಮುದಾಯ ಭವನದಲ್ಲಿ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಶ್ರೀ ಜಗದ್ಗುರು ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಭೋವಿ ವಡ್ಡರ ಸಂಸ್ಥಾನ ಮಠ ಚಿತ್ರದುರ್ಗ ಇವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮದ ಉದ್ಘಾಟಕರಾಗಿ ಶ್ರೀ ಮಾನ್ಯ ಬಸವರಾಜ ಬೊಮ್ಮಾಯಿಯವರು, ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಹಾಲಿ ಸಂಸದರು, ಹಾವೇರಿ ಕ್ಷೇತ್ರ ಇವರು, ಸಾಹಿತಿಗಳಾದ ಎಫ್ ಎಸ್ ಕರಿದುರ್ಗಣ್ಣವರು ಉಪನ್ಯಾಸಕರಾಗಿ ಆಗಮಿಸಿದ್ದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಮಾಜಿ ಶಾಸಕರುಗಳಾದ ಗಂಗಣ್ಣ ಮಹಾಂತಶೆಟ್ಟರ್, ಪುರಸಭೆ ಅಧ್ಯಕ್ಷರಾದ ಯಲ್ಲವ್ವ ದುರ್ಗಣ್ಣವರ್, ರವಿಕುಮಾರ್ ಬೋವಿ, ರವಿ ಗುಂಜೀಕರ್, ಬಸವರಾಜ್ ಬಳ್ಳಾರಿ, ಹುಚ್ಚಪ್ಪ ಸಂದಕದ್, ಜಿಲ್ಲಾಧ್ಯಕ್ಷರು ಬೋವಿ ವಡ್ಡರ್, ಜಯಕ್ಕ ಕಳ್ಳಿ, ನಿರ್ಮಲಾ ಸು ಬರದೂರ್, ಹನುಮಂತಪ್ಪ ಅಬ್ಬಿಗೇರಿ, ರವಿ ಪೂಜಾರ್, ಹೊನ್ನಪ್ಪ ಸಿ ವಡ್ಡರ್, ನಾಗವ್ವ ವಡ್ಡರ್, ಗುರಪ್ಪ ವಡ್ಡರ್, ಮಂಜುನಾಥ್ ಮಾಗಡಿ, ಅರ್ಜುನ್ ಹಂಚಿನಮನಿ, ಲೋಕೇಶ್ ಸುತಾರ್, ಭೀಮಣ್ಣ ಎಂಗಾಡಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಜಾತ್ರೆಗಳು ಹೆಂಗಿರುತ್ತೆ? ಅವ್ರ ಪಾಡಿಗೆ ಅವ್ರು ಬರ್ತಾರೆ, ಅವ್ರ ಪಾಡಿಗೆ ಅವ್ರು ತೇರು ಎಳಿತಾರೆ, ಅವ್ರ ಪಾಡಿಗೆ ಅವ್ರು ದೇವ್ರ ದರ್ಶನ ಮಾಡ್ತಾರೆ, ಅವ್ರ ಪಾಡಿಗೆ ಅವರು ಆಟ ಊಟ ಪಾಠಗಳನ್ನ ಮನೋರಂಜನೆ ಕಾರ್ಯಕ್ರಮ ಮಾಡಿಕೊಂಡು ಜನ ಮರಳು ಜಾತ್ರೆ ಮರಳು ಅನ್ನಂಗೆ ಹೋಗ್ಬಿಡ್ತಾರೆ. ಇಲ್ಲಿ ಹರಳು ಮರಳು ಆಗುವಂಥದ್ದಲ್ಲ ಜಯಂತಿಗಳಂತಂದ್ರೆ, ಹರಳು ಮರಳು ಆಗುವಂಥದ್ದಲ್ಲ, ಅರಳುವ ಕೆಲಸವನ್ನ ಮಾಡುವಂಥದ್ದು ಜಯಂತಿಗಳು ಅಂತ. ನಿಮ್ಮನ್ನೆಲ್ಲ ವಿಕಾಸ ತತ್ವ ಕಡೆ ಕರ್ಕೊಂಡು ಹೋಗ್ಬೇಕಾಗಿದೆ, ನಿಮ್ಮನ್ನೆಲ್ಲ ಅರಳಿಸುವಂತ ಕೆಲಸ ಮಾಡಬೇಕಾಗಿದೆ. ಆ ಕಾರಣದಿಂದಲೇ ಜಯಂತಿಗಳ ನಾನಾ ಮುಖಂಡರುಗಳನ್ನ, ಉಪನ್ಯಾಸಕರನ್ನ, ಮಹನೀಯರನ್ನ ಕರೆಸಿ ಹೇಳ್ತಾರೆ. ನಿಮ್ಮ ಹತ್ರ ಒಂದಿಷ್ಟು ಜ್ಞಾನ ಬೋಧನೆನ ಅವರಿಗೆ ಅನಿಸಿದ ರೀತಿಯಲ್ಲಿ ನಿಮ್ಗೆ ಹೇಳ್ತಾರೆ. ಎಷ್ಟು ಉತ್ತಮವಾದಂತಹ ವೇದಿಕೆ. ಪ್ರಾರಂಭ ನಮ್ಮ ವೀರೇಶ್, ಯಾರಪ್ಪ ಅಂತ ವೀರೇಶ್ ಹೌದಲ್ಲ ಆಂಕರಿಂಗ್ ಮಾಡಿದ್ದು ವೀರೇಶ್ ಹೌದಲ್ಲ? ವೀರೇಶ್ ಎಷ್ಟು ಚಲೋ ಆಂಕರಿಂಗ್ ಮಾಡಕತ್ತಾನ. ರವಿ ಪೂಜಾರ ಸಮುದಾಯದ ಬೇಡಿಕೆಗಳನ್ನ ಮತ್ತು ಪೀಡಿಕೆಗಳನ್ನ ಎಷ್ಟು ಚೆನ್ನಾಗಿ ಹಾಕಿದ್ರು. ನಮ್ಮ ಕರಿದುರ್ಗನಿಗೆ ತಾಸು ಕೊಟ್ಟರು ಕಡಿಮೆ, ಬಹಳ ಅದ್ಭುತವಾಗಿ ಚರಿತ್ರೆಯನ್ನ ಮನಸ್ಸಿಗೆ ಮುಟ್ಟುವಾಗ ಹೇಳ್ತಾರೆ. ಸಿಕ್ಕಂತ ಸಮಯದಲ್ಲಿ ವಿವೇಕಾನಂದ ರೀತಿಯಲ್ಲಿ ನಮಗೆ ಪ್ರಸ್ತುತಪಡಿಸಿದ್ದಾರೆ. ಇನ್ನ ಪ್ರಬುದ್ಧರು ನಮ್ಮ ರವಿ ಗುಂಜಿಕರ್ ಸರ್ ಅಂತಂತಂದ್ರೆ ನಮ್ಮ ಜಿಲ್ಲೆಯಲ್ಲಿ ಪ್ರಬುದ್ಧರು. ಅವರ ವಿಚಾರಗಳು ಬಹಳ ಮಾರ್ಮಿಕವಾಗಿ ನಾನೆಲ್ಲರಿಗೂ ಸನ್ಮಾನ ಮಾಡ್ತಾ ಕೇಳಿಸ್ಕೊಂಡಿದ್ದೀನಿ. ನಮ್ಮ ಮಾಜಿ ಶಾಸಕರು ಸ್ಪಷ್ಟವಾಗಿ ಹೇಳಿದ್ರು, ಜಾತ್ಯತೀತವಾಗಿ ನಾವೆಲ್ಲ ಇದ್ದೇವೆ, ಇದಕ್ಕೆಲ್ಲ ಸಹಕಾರ ಮಾಡಿದ್ದೇವೆ, ಜಾತ್ಯತೀತ ತತ್ವ ನಡ್ಕೊಂಡು ಹೋಗೋಣ ಅಂತ ಮಾತನ್ನು ಹೇಳಿದ್ರು. ಅರ್ಥಾತ್ ಸರ್ವರೊಳಗೂ ಒಂದೊಂದು ಪಡ್ಕೊಂಡ ಮೇಲೆನೆ ಸರ್ವಜ್ಞ ಆಗ್ಲಿಕ್ಕೆ ಸಾಧ್ಯ ಅಂತೇಳಿ ಸರ್ವಜ್ಞ ತನ್ನ ಅನುಭವವನ್ನು ಹೇಳಿದ್ರು. ಆ ಹಿನ್ನೆಲೆಯಲ್ಲಿ ಸಿದ್ದರಾಮೇಶ್ವರರ ವಾರಸುದಾರ ನೀವೆಲ್ಲ.
ಇವತ್ತೇನು ಆಧುನಿಕ ಜಗತ್ತಿದೆ, ಆದಿಮಾನವನಿಂದ ಹಿಡಿದು ಆಧುನಿಕ ಜಗತ್ತಿನವರೆಗೆ ಬಿಟ್ಟು ಬಿಡದೆ ಕೊಡುಗೆ ಕೊಟ್ಟಂತಹ ಸಮಾಜ ಅಂತಂದ್ರೆ ಭೋವಿ ವಡ್ಡರ ಸಮಾಜ.